Welcome. ತಿಳಿ ಕನ್ನಡ 9ನೇ ತರಗತಿ 8ನೇ ಪಾಠ ಭೀಷ್ಮ ಪ್ರತಿಜ್ಞೆ question answer part 2. ಅಭ್ಯಾಸ. ಒಂದನೇ ಮೇನ್ ಪದಗಳ ಅರ್ಥ. ಅನುರೂಪ ಯೋಗ್ಯನಾದವನು. ಅರಿಕೆ ಭಿನ್ನಹ. ಕೊರಗು ನೋವು ಸಂಕಟಪಡು. ದಾಶರಾಜ ಬೆಸ್ತರವನು. ಸತ್ಯವತಿಯ ತಂದೆ. ಧರ್ಮಾತ್ಮ ಸದಾಚಾರ ಸಂಪನ್ನ. ಪುಷ್ಪವೃಷ್ಟಿ ಹೂವಿನ ಮಳೆ. ಬ್ರಹ್ಮಚಾರಿ ಅಂದ್ರ ಮದುವೆಯಾಗದಿರುವವನು. ಶ್ಲಾಘ್ಯ ಹೊಗಳಿಕೆಗೆ ತಕ್ಕುದಾದ. ಸದೃಶ ಸಮಾನವಾದ. ಅಪ್ಸರೆ ಅಂದ್ರ ದೇವತಾ ಸ್ತ್ರೀ. ಕಳವಳ ಅಂದ್ರ ಆತಂಕದ ಮನಸ್ಥಿತಿ. ಕೋರಿಕೆ ಅಂದ್ರ ಮನವಿ. ದೇವವ್ರತ ಅಂದ್ರ ಭೀಷ್ಮನ ಹೆಸರು. ಪಶ್ಚಾತ್ತಾಪ ಅಂದ್ರ ತಪ್ಪಿನ ಅರಿವು. ಪ್ರತಿಜ್ಞೆ ಅಂದ್ರ ಶಪಥ. ವಾಗ್ದಾನ. ಮರ್ತ್ಯರು ಅಂದ್ರ ಮಾನವರು. ಸತ್ಯವಂತ ಅಂದ್ರೆ ಸತ್ಯ ಮಾರ್ಗದಲ್ಲಿ ನಡೆಯುವವ. ಹಗೆ ದ್ವೇಷ. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಅ ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ. ಒಂದನೇದು, ಶಂತನು ಸತ್ಯವತಿಯನ್ನು ಡ್ಯಾಶ್ ನದಿ ತೀರದಲ್ಲಿ ಭೇಟಿಯಾದನು. ಯಮುನಾ. ಎರಡನೇದ್ದು, ದೇವವ್ರತನು ಪ್ರತಿಜ್ಞೆ ಮಾಡಿದ್ದು the dash ಅವರ ಆಸೆ ತಣಿಸಲು. ಶಂತನವು. ಮೂರನೇದ್ದು, AR ಕೃಷ್ಣಶಾಸ್ತ್ರಿಯವರ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಯಾವುದಕ್ಕಾಗಿ? ಬಂಕಿಂ ಚಂದ್ರ. ಆಮೇನ್. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಶಂತನು ಯಾವ ರಾಜ್ಯದ ರಾಜನಾಗಿದ್ದನು? ಶಂತನು ಹಸ್ತಿನಾಪುರದಲ್ಲಿ ರಾಜ್ಯವಾಳುತ್ತಿದ್ದನು. ಎರಡನೇ ಪ್ರಶ್ನೆ, ಭೀಷ್ಮನ ಪೂರ್ವದ ಹೆಸರೇನು? ಭೀಷ್ಮನ ಮೊದಲಿನ ಹೆಸರು ದೇವವ್ರತ ಎಂಬುದಾಗಿದೆ. ಮೂರನೇದ್ದು, ಶಂತನು ಯಾವುದಕ್ಕೆ ಹೆಸರುವಾಸಿಯಾಗಿದ್ದನು? ಶಂತನು ಧರ್ಮಾತ್ಮನೆಂದು ಸತ್ಯವಂತನೆಂದು ಹೆಸರು ಗಳಿಸಿದ್ದನು. ನಾಲ್ಕನೇದು, ದೇವವ್ರತನು ತನ್ನ ತಂದೆಯ ಚಿಂತೆಯ ಕಾರಣವನ್ನು ಯಾರಿಂದ ತಿಳಿದುಕೊಂಡನು? ದೇವವ್ರತನು ತನ್ನ ತಂದೆಯ ಚಿಂತೆಯ ಕಾರಣವನ್ನು ತಂದೆಗೆ ಆಪ್ತನಾಗಿದ್ದ ವೃದ್ಧ ಮಂತ್ರಿಯಿಂದ ತಿಳಿದುಕೊಂಡನು. ಐದನೇದ್ದು, ಶಂತನು ಮದುವೆ ಆಗಲು ಬಯಸಿದ ಬೆಸ್ತರ ಮಗಳ ಹೆಸರೇನು? ಶಂತನು ಮದುವೆ ಆಗಲು ಬಯಸಿದ ಬೆಸ್ತರ ಮಗಳ ಹೆಸರು ಸತ್ಯವತಿ. ಆರನೇದ್ದು, ಶಂತನುವು ಭೀಷ್ಮನನ್ನು ಏನೆಂದು ಹರಸಿದನು? ಶಂತನುವು ಭೀಷ್ಮನಿಗೆ ನೀನಾಗಿ ಸಾವನ್ನು ಅಪೇಕ್ಷಿಸುವವರೆಗೂ ನಿನಗೆ ಸಾವು ಬರದೇ ಇರಲಿ ಎಂದು ಹರಸಿದನು.
ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಶಂತನು ರಾಜನಲ್ಲಿದ್ದ ವ್ಯಕ್ತಿತ್ವದ ಗುಣವಿಶೇಷತೆಗಳೇನು? ಶಂತನು ಧರ್ಮಾತ್ಮ, ಸತ್ಯವಂತನೆಂದು ಹೆಸರು ಪಡೆದಿದ್ದ. ನೋಡಲು ಚಂದ್ರನ ಹಾಗೆ ಸುಂದರನಾಗಿದ್ದ. ಸೂರ್ಯನಂತೆ ತೇಜಸ್ವಿಯಾಗಿದ್ದ. ವಾಯುವಿನಂತೆ ವೇಗವುಳ್ಳವನು, ಕೋಪದಲ್ಲಿ ಯಮನಂತೆ, ತಾಳ್ಮೆಯಲ್ಲಿ ಭೂಮಿಯಂತೆ ಇದ್ದನು. ಎರಡನೇ ಪ್ರಶ್ನೆ, ಶಂತನು ದೇವವ್ರತನನ್ನು ಹಸ್ತಿನಾಪುರದ ಯುವರಾಜನಾಗಿ ಏಕೆ ಮಾಡಿದನು? ದೇವವ್ರತನು ರೂಪದಲ್ಲಿ, ನಡೆನುಡಿಗಳಲ್ಲಿ ಶಂತನುವನ್ನೇ ಹೋಲುತ್ತಿದ್ದನು. ತಂದೆಯಂತೆಯೇ ಅವನು ಶಸ್ತ್ರಾಸ್ತ್ರ ನಿಪುಣನು, ಬಲಶಾಲಿಯು, ಸತ್ವಶಾಲಿಯೂ ಆಗಿದ್ದನು. ಹೀಗಾಗಿ ಶಂತನು ತನ್ನ ಮಗ ದೇವವ್ರತನನ್ನು ಹಸ್ತಿನಾಪುರದ ಯುವರಾಜನನ್ನಾಗಿ ಮಾಡಿದನು. ಮೂರನೇದ್ದು, ಶಂತನು ಮತ್ತು ಬೆಸ್ತರ ಹುಡುಗಿಯ ಜೊತೆ ನಡೆದ ಸಂಭಾಷಣೆಯೇನು? ಶಂತನು ಯಮುನಾ ನದಿಯ ಹತ್ತಿರ ಕಾಡಿನಲ್ಲಿ ಸಂಚರಿಸುತ್ತಿದ್ದನು. ಅಲ್ಲಿ ಸುಳಿದ ಅಪೂರ್ವವಾದ ಸುವಾಸನೆಯನ್ನು ಎಲ್ಲಿಯದೆಂದು ಹುಡುಕುತ್ತಾ ಹೊರಟ. ಆಗ ಅವನು ಸುಂದರಿಯಾದ ಬೆಸ್ತರ ಹುಡುಗಿಯನ್ನು ಕಂಡನು. ಅವಳನ್ನು ನೀನು ಯಾರು, ಇಲ್ಲಿ ಏನು ಮಾಡುತ್ತಿರುವೆ ಎಂದು ಕೇಳಿದ. ಅವಳು, ನಾನು ಬೆಸ್ತರ ಅರಸನ ಮಗಳು, ಧರ್ಮಾರ್ಥವಾಗಿ ದೋಣಿ ನಡೆಸುತ್ತಿದ್ದೇನೆ, ಇದು ನನ್ನ ತಂದೆ ನನಗೆ ವಹಿಸಿದ ಕೆಲಸ ಎಂದಳು. ನಾಲ್ಕನೆಯದು, ಶಂತನು ಮಗಳನ್ನು ಮದುವೆ ಮಾಡಿಕೊಡಿ ಎಂದು ಕೇಳಿದಾಗ ಬೆಸ್ತರವನು ಏನೆಂದು ಹೇಳಿದನು? ಶಂತನು ಬೆಸ್ತರ ಹುಡುಗಿಯ ತಂದೆಯನ್ನು ಕಂಡು ಅವಳನ್ನು ತನಗೆ ಮದುವೆ ಮಾಡಿಕೊಡುವಂತೆ ಕೇಳಿದನು. ಆಗ ಬೆಸ್ತರವನು, ಮಹಾರಾಜ, ಹುಟ್ಟಿದ ಹೆಣ್ಣನ್ನು ವರನಿಗೆ ಕೊಡಲೇಬೇಕು. ಅವಳನ್ನು ನಿನ್ನ ಧರ್ಮಪತ್ನಿಯನ್ನಾಗಿ ಮಾಡಿಕೊಳ್ಳುವೆಯಾದರೆ ನಿನಗಿಂತ ಉತ್ತಮವಾದ ವರ ಬೇರೆ ಸಿಕ್ಕಲಿಕ್ಕಿಲ್ಲ. ಆದರೆ ನನ್ನದೊಂದು ಕೋರಿಕೆ ಇದೆ. ನೀನು ಪ್ರತಿಜ್ಞೆ ಮಾಡಿದರೆ ಆಗಬಹುದು. ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ನಿನ್ನ ನಂತರ ರಾಜನಾಗಬೇಕು. ಇದೇ ನನ್ನ ಅಪೇಕ್ಷೆ ಎಂದನು. ಐದನೇದ್ದು, ಬೆಸ್ತರವನು ಶಂತನುವನ್ನು ಏನೆಂದು ಕೋರಿದನು? ಮಹಾರಾಜ, ನಿನಗೆ ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನೇ ನಿನ್ನ ನಂತರ ರಾಜನಾಗಬೇಕು. ಹಾಗೆ ನೀನು ಪ್ರತಿಜ್ಞೆ ಮಾಡಿದರೆ ನನ್ನ ಮಗಳನ್ನು ನಿನಗೆ ಮದುವೆ ಮಾಡಿಕೊಡುತ್ತೇನೆ ಎಂದು ಬೆಸ್ತರವನು ಶಂತನುವಿಗೆ ತನ್ನ ಕೋರಿಕೆಯನ್ನು ತಿಳಿಸಿದನು. ಆರನೇದ್ದು, ಚಿಂತಾಮಗ್ನನಾಗಿದ್ದ ಶಂತನುವನ್ನು ದೇವವ್ರತನು ಏನೆಂದು ಕೇಳಿದನು? ಶಂತನುವು ಚಿಂತಾಮಗ್ನನಾಗಿ ಕೊರಗುತ್ತಿರುವುದನ್ನು ಅವನ ಮಗ ದೇವವ್ರತನು ಗಮನಿಸಿದನು. ಆಗ ಅವನು, ಅಪ್ಪ, ನಿನಗೆ ಎಲ್ಲವೂ ಕ್ಷೇಮವಾಗಿದೆ. ರಾಜರು ವಿಧೇಯರಾಗಿದ್ದಾರೆ. ಹೀಗಿದ್ದರೂ ಏಕೆ ಏನೋ ಯೋಚನೆ ಮಾಡುತ್ತಾ ಕೊರಗುತ್ತಿದ್ದೀಯೆ? ಯಾರೊಡನೆಯೋ ಮಾತನಾಡುವುದಿಲ್ಲ ಎಂದು ಕೇಳಿದನು.
ಏಳನೇ ಪ್ರಶ್ನೆ, ಶಂತನು ದೇವವ್ರತನಿಗೆ ತನ್ನ ಚಿಂತೆಗೆ ಕಾರಣ ಏನೆಂದು ತಿಳಿಸಿದನು? ದೇವವ್ರತನು ಶಂತನುವಿನ ಚಿಂತೆಗೆ ಕಾರಣವನ್ನು ವಿಚಾರಿಸಿದಾಗ ಶಂತನುವು, ಮಗು, ನಾನು ಚಿಂತಾಮಗ್ನನಾಗಿರುವುದು ನಿಜ. ನಮ್ಮ ಈ ಹಿರಿಯ ವಂಶಕ್ಕೆ ನೀನು ಒಬ್ಬನೇ ಮಗ. ಮರ್ತ್ಯರಾದ ಮನುಷ್ಯರು ಶಾಶ್ವತರಲ್ಲ. ನಿನಗೇನಾದರೂ ವಿಪತ್ತು ಬಂದರೆ ನಮ್ಮ ಕುಲವೇ ನಿಲ್ಲುತ್ತದೆ. ನೀನು ಒಬ್ಬನೇ ಆದರೂ 100 ಮಕ್ಕಳಿಗಿಂತ ಹೆಚ್ಚಿನವನೇ. ಆದರೆ ಒಬ್ಬ ಮಗ ಮಗನಲ್ಲ ಎಂದು ಧರ್ಮಬಲ್ಲವರು ಹೇಳುತ್ತಾರೆ. ನೀನು ಯಾವಾಗಲೂ ಶಸ್ತ್ರಧಾರಿಯಾಗಿಯೇ ಇರುತ್ತೀಯೆ. ಇಂಥವನಿಗೆ ಶಸ್ತ್ರದಿಂದಲೇ ಕೊನೆ. ನಿನಗೇನಾದರೂ ಆದರೆ ಎಂಬ ಕಳವಳ ನನಗಿದೆ. ಇದೇ ನನ್ನ ಚಿಂತೆಗೆ ಕಾರಣ ಎಂದು ಹೇಳಿದನು. ಎಂಟನೆಯದು, ದಾಶರಾಜನು ದೇವವ್ರತನನ್ನು ಉದ್ದೇಶಿಸಿ ಏನು ಹೇಳಿದನು? ಶಂತನುವಿನ ಚಿಂತೆಗೆ ಕಾರಣವನ್ನು ಅರಿತ ದೇವವ್ರತ ಹಿರಿಯರಾದ ಕ್ಷತ್ರಿಯರೊಡನೆ ದಾಶರಾಜನ ಬಳಿಗೆ ಹೋದನು. ತನ್ನ ತಂದೆಗೆ ಅವನ ಮಗಳನ್ನು ಕೊಡಬೇಕೆಂದು ಕೇಳಿದನು. ಆಗ ದಾಶರಾಜ, ನೀನು ಶಂತನುವಿನ ಪುತ್ರಶ್ರೇಷ್ಠ, ಅವನ ವಿಚಾರವಾಗಿ ಮಾತನಾಡುವ ಅಧಿಕಾರವುಳ್ಳವನು. ಇಂತಹ ಶ್ಲಾಘವಾದ ಸಂಬಂಧವನ್ನು ಕಳೆದುಕೊಂಡರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಆದರೆ ಹೆಣ್ಣಿನ ತಂದೆಯಾಗಿ ಒಂದು ವಿಷಯ ಹೇಳಬೇಕು. ಮುಂದೆ ಇದು ಹಗೆತನಕ್ಕೆ ಕಾರಣವಾಗುವುದೇನೋ ಎಂಬುದೇ ಹೆದರಿಕೆ. ನಿನಗೆ ಯಾರ ಮೇಲಾದರೂ ಕೋಪ ಬಂದರೆ ಅವನು ಸುಖವಾಗಿರಲಾರ. ಈ ಸಂಬಂಧ ಮಾಡುವುದರಲ್ಲಿ ನನಗೆ ಇದೊಂದು ದೋಷ ಕಾಣುತ್ತಿದೆ ಎಂದನು. 9. ದಾಶರಾಜನು ದೇವವ್ರತನನ್ನು ಎರಡನೇ ಬಾರಿ ಏನೆಂದು ಕೋರಿದನು? ದೇವವ್ರತನು ದಾಶರಾಜನ ಮಗಳಲ್ಲಿ ಹುಟ್ಟುವ ಮಗನೇ ಮುಂದಿನ ರಾಜನಾಗುತ್ತಾನೆ ಎಂದು ಪ್ರತಿಜ್ಞೆ ಮಾಡಿದಾಗ ದಾಶರಾಜನು, ರಾಜ್ಯದ ವಿಚಾರವಾಗಿ ಕಠಿಣವಾಗಿ ಪ್ರತಿಜ್ಞೆ ಮಾಡಿದ್ದೀಯ, ತಂದೆಗೆ ಮದುವೆ ಮಾಡಿಸಲು ಮನಸ್ಸು ಮಾಡಿದ್ದೀಯ, ಈ ಅಧಿಕಾರ ನಿನಗಿದೆ, ನಿನ್ನ ಪ್ರತಿಜ್ಞೆ ನಡೆಯುತ್ತದೆ, ಅದರಲ್ಲಿ ಸಂಶಯವಿಲ್ಲ. ಆದರೆ ನಿನ್ನ ಮಗ ಸುಮ್ಮನಿರುತ್ತಾನೋ ಎನ್ನುವ ಸಂದೇಹ ನನಗೆ ಎಂದು ದೇವವ್ರತನನ್ನು ಕೇಳಿದನು. 10ನೇ ಪ್ರಶ್ನೆ, ದೇವವ್ರತನು ದಾಶರಾಜನ ಮುಂದೆ ಮಾಡಿದ ಪ್ರತಿಜ್ಞೆಗಳಾವುವು? ಶಂತನುವಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಡಲು ದಾಶರಾಜನ ಕೋರಿಕೆಗಳೇನು ಎಂಬುದನ್ನು ತಿಳಿದ ದೇವವ್ರತನು ಮುಂದೆ ಅವಳಲ್ಲಿ ಹುಟ್ಟುವ ಮಗನೇ ನಮಗೆ ರಾಜನಾಗುತ್ತಾನೆ, ಇದು ಸತ್ಯ ಎಂದು ಎಲ್ಲರ ಮುಂದೆ ಪ್ರತಿಜ್ಞೆ ಮಾಡುತ್ತಾನೆ. ತನ್ನ ಅಧಿಕಾರವನ್ನು ತ್ಯಾಗ ಮಾಡುತ್ತಾನೆ. ಆದರೂ ಮುಂದೆ ದೇವವ್ರತನ ಮಗನಿಂದ ತೊಂದರೆಯಾಗಬಹುದೇನೋ ಎಂಬ ಸಂದೇಹವನ್ನು ದಾಶರಾಜ ವ್ಯಕ್ತಪಡಿಸುತ್ತಾನೆ. ಆಗ ದೇವವ್ರತ ತಾನು ಮದುವೆ ಮಾಡಿಕೊಳ್ಳದೆ ಬ್ರಹ್ಮಚಾರಿಯಾಗಿಯೇ ಇರುತ್ತಾನೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಭೀಷ್ಮನೆನ್ನುವ ಹೆಸರು ಪಡೆಯುತ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ.
ಒಂದನೇದ್ದು, ಶಂತನುವಿಗೆ ಒದಗಿ ಬಂದ ಚಿಂತೆಯನ್ನು ಭೀಷ್ಮನು ಹೇಗೆ ಪರಿಹರಿಸಿದನು? ಶಂತನುವಿಗೆ ಒದಗಿ ಬಂದ ಚಿಂತೆಯನ್ನು ತಿಳಿಯಲು ದೇವವ್ರತ ವೃದ್ಧ ಮಂತ್ರಿಯ ಬಳಿಗೆ ಹೋದ. ವಿಚಾರ ತಿಳಿದು ಹಿರಿಯ ಕ್ಷತ್ರಿಯರೊಡನೆ ದಾಶರಾಜನ ಹತ್ತಿರ ಹೋಗಿ ತಂದೆಗೆ ಅವನ ಮಗಳನ್ನು ಕೊಡುವಂತೆ ಕೇಳಿಕೊಂಡ. ದಾಶರಾಜ ಈ ಸಂಬಂಧ ಬೆಳೆಸಲು ಸಿದ್ಧ, ಆದರೆ ಮುಂದೆ ದೊಡ್ಡ ಹಗೆತನಕ್ಕೆ ಕಾರಣವಾಗುವುದೇನೋ ಎನ್ನುವ ಆತಂಕವಿದೆ ಎನ್ನುತ್ತಾನೆ. ಆಗ ದೇವವ್ರತನು ಎಲ್ಲರೂ ಕೇಳುವಂತೆ, ನಿನ್ನ ಮಗಳಲ್ಲಿ ಹುಟ್ಟುವ ಮಗನೇ ನಮಗೆ ರಾಜನಾಗುತ್ತಾನೆ ಎಂದು ಘೋಷಿಸುತ್ತಾನೆ. ಅವನ ಮಾತನ್ನು ಒಪ್ಪಿದ ದಾಶರಾಜ ಅನಂತರ, ನೀನು ಪ್ರತಿಜ್ಞೆಯಂತೆ ನಡೆಯುತ್ತೀಯ ಎಂಬ ನಂಬಿಕೆ ಇದೆ, ಆದರೆ ನಿನ್ನ ಮಗ ಸುಮ್ಮನಿರುವನೇ, ಅದರ ಬಗ್ಗೆ ನನಗೆ ಸಂಶಯವಿದೆ ಎನ್ನುತ್ತಾನೆ. ಆಗ ದೇವವ್ರತನು, ರಾಜ್ಯವನ್ನಾಗಲೇ ಬಿಟ್ಟುಕೊಟ್ಟಿದ್ದೇನೆ, ಹಾಗೆಯೇ ಬ್ರಹ್ಮಚಾರಿಯಾಗಿಯೇ ಇರುತ್ತೇನೆ, ಈ ಮಾತಿಗೆ ಇಲ್ಲಿ ನೆರೆದಿರುವವರೆಲ್ಲರೂ ಸಾಕ್ಷಿ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಹೀಗೆ ದೇವವ್ರತನು ತನ್ನ ಅಧಿಕಾರ ಹಾಗೂ ವೈವಾಹಿಕ ಜೀವನವನ್ನು ತೊರೆದು ಬೆಸ್ತರ ಕನ್ಯೆಯನ್ನು ಕರೆತರುತ್ತಾನೆ. ಶಂತನುವಿನೊಂದಿಗೆ ಮದುವೆ ಮಾಡಿಸಿ ಅವನ ಚಿಂತೆಯನ್ನು ಕಳೆಯುತ್ತಾನೆ. ಎರಡನೆಯದು, ಭೀಷ್ಮನು ಜನ್ಮ ತಾಳಿದ ಕಥೆಯನ್ನು ವಿವರಿಸಿ. ಭೀಷ್ಮನು ಶಂತನುವಿನ ಮಗ. ಶಂತನು ಗಂಗಾ ನದಿಯ ತೀರದಲ್ಲಿ ಸಂಚರಿಸುತ್ತಿರುವಾಗ ಪರಮ ಸುಂದರಿಯೂ ರತ್ನಾಭರಣ ಭೂಷಿತಳೂ ಆದ ಯುವತಿಯನ್ನು ಕಂಡು, ನೀನು ಯಾರು? ಯಾರಾದರೂ ಆಗಿರು, ನನ್ನ ಹೆಂಡತಿಯಾಗು ಎಂದು ಹೇಳಿದನು. ಆಗ ಆಕೆ, ನಿನ್ನ ರಾಣಿಯಾಗುತ್ತೇನೆ, ಆದರೆ ನಾನು ಮಾಡುವ ಒಳ್ಳೆಯ ಕೆಲಸಕ್ಕಾಗಲಿ ಕೆಟ್ಟ ಕೆಲಸಕ್ಕಾಗಲಿ ನೀನು ಅಡ್ಡಿ ಮಾಡಬಾರದು, ಹಾಗೆ ಮಾಡಿದರೆ ಅಂದೇ ನಾನು ಹೊರಟು ಹೋಗುತ್ತೇನೆ ಎಂದಳು. ಶಂತನು ಒಪ್ಪಿಗೆ ನೀಡಿ ವಿವಾಹವಾಯಿತು. ಅವಳು ಮಕ್ಕಳು ಹುಟ್ಟಿದೊಡನೆ ಗಂಗೆಯಲ್ಲಿ ಮುಳುಗಿಸುತ್ತಾ ಬಂದಳು. ಹೀಗೆ 7 ಮಕ್ಕಳನ್ನು ಗಂಗೆಯಲ್ಲಿ ಮುಳುಗಿಸಿದಳು. ಅದನ್ನು ತಡೆದರೆ ಅವಳು ತನ್ನನ್ನು ಬಿಟ್ಟು ಹೋಗುವಳೆಂದು ಶಂತನು ಸುಮ್ಮನಿದ್ದನು. 8ನೇ ಮಗ ಜನಿಸಿದಾಗ ಅವಳು ಅವನನ್ನು ಗಂಗೆಯಲ್ಲಿ ಮುಳುಗಿಸಲು ಹೊರಟಾಗ ಶಂತನು ತಡೆದನು. ಆಗ ಆಕೆ, ನಿನಗೆ ಮಗನ ಮೇಲೆ ಆಸೆಯಾಯಿತಲ್ಲವೇ? ಇವನನ್ನು ಕೊಲ್ಲುವುದಿಲ್ಲ, ನಿನ್ನೊಡನೆ ಬಾಳುವೆಯು ಇಂದಿಗೆ ಮುಗಿಯಿತು. ನಾನು ಗಂಗೆ, ವಶಿಷ್ಠರ ಶಾಪಕ್ಕೆ ಗುರಿಯಾದ ಅಷ್ಟವಸುಗಳೇ ಆ ಮಕ್ಕಳು. ಅವರಿಗೆ ನಾನು ಮಾತು ಕೊಟ್ಟಂತೆ ಅವರು ಜನಿಸುತ್ತಿದ್ದಂತೆ ಮನುಷ್ಯ ಜನ್ಮದಿಂದ ಬಿಡುಗಡೆ ಮಾಡಿದ್ದೇನೆ. ಮಹಾವ್ರತನಾದ ಈ ಮಗನನ್ನು ಕಾಪಾಡಿಕೊ ಎಂದು ಹೇಳಿ ಅವಳು ಹೊರಟು ಹೋದಳು. ಶಂತನು ಆ ಮಗುವಿಗೆ ದೇವವ್ರತನೆಂದು ಹೆಸರಿಟ್ಟು ಸಾಕಿದನು. ಅವನು ತಂದೆಯಂತೆಯೇ ರೂಪವಂತನಾಗಿ ವಿದ್ಯಾವಂತ ಶಸ್ತ್ರಾಸ್ತ್ರ ನಿಪುಣನಾಗಿ ಬೆಳೆದನು. ಅನಂತರ ಯುವರಾಜನಾದನು. ಶಂತನು ಮುಂದೊಂದು ದಿನ ಯಮುನಾ ನದಿಯ ತೀರದಲ್ಲಿ ಸುವಾಸಿತಳು ರೂಪವತಿಯೂ ಆದ ಬೆಸ್ತರ ಕನ್ಯೆಯನ್ನು ನೋಡಿ ಮೋಹಿಸಿದನು. ಅವಳನ್ನು ಮದುವೆ ಮಾಡಿಕೊಡುವಂತೆ ಅವಳ ತಂದೆಯನ್ನು ಕೇಳಿದಾಗ ಅವನು ಅವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನನ್ನೇ ರಾಜನನ್ನಾಗಿ ಮಾಡುವುದಾದರೆ ಆಗಬಹುದು ಎಂದನು. ಅದಕ್ಕೆ ಶಂತನು ಸಮ್ಮತಿಸಲಿಲ್ಲ. ಆದರೆ ಅವಳ ಆಸೆಯನ್ನು ತೊರೆಯದೆ ಕೊರಗತೊಡಗಿದ. ಈ ವಿಚಾರವನ್ನು ತಿಳಿದ ದೇವವ್ರತ ಅವಳ ತಂದೆಯ ಬಳಿಗೆ ಹೋಗಿ ತನ್ನ ತಂದೆಗೆ ಮಗಳನ್ನು ವಿವಾಹ ಮಾಡಿಕೊಡಲು ಕೇಳಿಕೊಂಡನು. ಆಗಲೂ ಆ ದಾಶರಾಜ ಶಂತನುವಿಗೆ ಹೇಳಿದಂತೆಯೇ ಹೇಳಿದಾಗ ಅವಳ ಮಗನೇ ನಮ್ಮೆಲ್ಲರ ರಾಜನಾಗುತ್ತಾನೆ ಎಂದು ಘೋಷಿಸಿದ. ನೀನೇನೋ ರಾಜ್ಯವನ್ನು ಅವನಿಗೆ ಕೊಡಬಹುದು, ಆದರೆ ನಿನ್ನ ಮಗ ಎಂದು ದಾಶರಾಜ ಸಂದೇಹ ತೋರಿದಾಗ ದೇವವ್ರತ ತಾನು ಬ್ರಹ್ಮಚಾರಿಯಾಗಿಯೇ ಉಳಿಯುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ಅವನ ಈ ಪ್ರತಿಜ್ಞೆಯನ್ನು ಕೇಳಿದ ದೇವತೆಗಳು, ಋಷಿಗಳು, ಅಪ್ಸರೆಯರು ಭೀಷ್ಮ ಎಂದು ಹೊಗಳಿ ಹೂಮಳೆ ಸುರಿದರು. ಹೀಗೆ ತಂದೆಯ ಸಲುವಾಗಿ ಅತಿ ಕಠಿಣವಾದ ಪ್ರತಿಜ್ಞೆಯನ್ನು ಮಾಡಿದ ದೇವವ್ರತ ಭೀಷ್ಮನೆಂಬ ಹೆಸರನ್ನು ಪಡೆದನು. ಇದು ದೇವವ್ರತನು ಭೀಷ್ಮನಾದ ಕಥೆ. ಸಂದರ್ಭದೊಡನೆ ವಿವರಿಸಿ. ಒಂದನೇದ್ದು, ನಿಮ್ಮಂಥ ಗುಣಶಾಲಿಗಳು ಮತ್ತಾರಿದ್ದಾರೆ? AR ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ಹೇಳಿಕೆಯನ್ನು ಆರಿಸಿಕೊಳ್ಳಲಾಗಿದೆ. ದಾಶರಾಜನು ದೇವವ್ರತನೊಂದಿಗೆ ಮಾತನಾಡುವಾಗ ಹೀಗೆ ಹೇಳಿದ್ದಾನೆ. ತನ್ನ ತಂದೆಗೆ ನಿನ್ನ ಮಗಳನ್ನು ವಿವಾಹ ಮಾಡಿಕೊಡುವಂತೆ ದೇವವ್ರತನು ದಾಶರಾಜನನ್ನು ಕೇಳಿಕೊಳ್ಳುತ್ತಾನೆ. ಆಗ ದಾಶರಾಜ ಈ ವಿಚಾರ ಮಾತನಾಡಲು, ನೀನೇ ಅತ್ಯಂತ ಅರ್ಹ ವ್ಯಕ್ತಿ, ಇದು ಶ್ಲಾಘವಾದ ಸಂಬಂಧ, ಇದನ್ನು ಒಪ್ಪಿಕೊಳ್ಳದಿರುವುದು ಸರಿಯಲ್ಲ, ನಿಮ್ಮಷ್ಟು ಗುಣಶಾಲಿಗಳು ಇನ್ನಾರೂ ಇಲ್ಲ ಎಂದು ಶ್ಲಾಘಿಸುತ್ತಲೇ ತನ್ನ ಕೋರಿಕೆಗಳನ್ನು ಅವನ ಮುಂದೆ ಇರಿಸುತ್ತಾನೆ. ದಾಶರಾಜನ ಮಾತಿನ ಜಾಣತನವನ್ನು ಇಲ್ಲಿ ನೋಡಬಹುದಾಗಿದೆ. 2. ಒಬ್ಬ ಮಗ ಮಗನಲ್ಲ. AR ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಶಂತನುವು ತನ್ನ ಮಗ ದೇವವ್ರತನಿಗೆ ಹೀಗೆಂದಿದ್ದಾನೆ. ಶಂತನುವು ಚಿಂತಾಮಗ್ನನಾಗಿರುವುದನ್ನು ಗಮನಿಸಿದ ದೇವವ್ರತ ಅದಕ್ಕೆ ಕಾರಣವನ್ನು ಕೇಳುತ್ತಾನೆ. ಆಗ ಶಂತನುವು, ನನಗೆ ನೀನೊಬ್ಬನೇ ಮಗ, ನಿನಗೇನಾದರೂ ವಿಪತ್ತು ಸಂಭವಿಸಿದರೆ ನಮ್ಮ ಕುಲವೇ ಕೊನೆಗೊಳ್ಳುತ್ತದೆ. ನೀನು ಮಹಾವೀರ, ಶಸ್ತ್ರಗಳ ಜೊತೆಯಲ್ಲೇ ಇರುವವನು, ಅಂಥವರಿಗೆ ಶಸ್ತ್ರಗಳಿಂದಲೇ ಕೊನೆ ಎನ್ನುತ್ತಾರೆ. ಹೀಗಾಗಿ ಒಬ್ಬ ಮಗ ಮಗನಲ್ಲ ಎನ್ನುವ ಧರ್ಮಬಲ್ಲವರ ಮಾತನ್ನು ನೆನಪಿಸಿಕೊಳ್ಳಬೇಕಾಗಿದೆ. ಇದು ನನ್ನ ಚಿಂತೆಗೆ ಕಾರಣ ಎಂದು ತನ್ನ ಮದುವೆಯ ಬಯಕೆಯನ್ನು ಪರೋಕ್ಷವಾಗಿ ಸೂಚಿಸುತ್ತಾನೆ. ನಿಜವಾದ ಕಾರಣವನ್ನು ಬಚ್ಚಿಡುತ್ತಾನೆ. ಈ ಕಾರ್ಯ ಸಾಧನೆಗಾಗಿ ಧರ್ಮಬಲ್ಲವರ ಹೇಳಿಕೆಗಳನ್ನು ಬಳಸಿಕೊಳ್ಳುವ ಪದ್ಧತಿಯು ಇಲ್ಲಿ ಸ್ಪಷ್ಟವಾಗಿದೆ. ಮೂರನೇದ್ದು, ಮಕ್ಕಳಿಲ್ಲದಿದ್ದರೂ ನನಗೆ ಉತ್ತಮವಾದ ಲೋಕ ದೊರೆಯುತ್ತದೆ. AR ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ಹೇಳಿಕೆಯನ್ನು ಎತ್ತಿಕೊಳ್ಳಲಾಗಿದೆ. ಈ ಮಾತುಗಳನ್ನು ದೇವವ್ರತನು ಹೇಳಿದ್ದಾನೆ. ಶಂತನುವಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಡಲು ತನಗೆ ಇರುವ ಕೆಲವು ಸಂದೇಹಗಳನ್ನು ದಾಶರಾಜನು ತಿಳಿಸುತ್ತಾನೆ. ದೇವವ್ರತನು ರಾಜ್ಯಾಧಿಕಾರವನ್ನು ತಾನು ತೊರೆಯುವುದಾಗಿ ಹೇಳಿದಾಗ ನಿನ್ನ ಮಗ ಅದಕ್ಕೆ ಸುಮ್ಮನಿರುತ್ತಾನೆಯೇ ಎಂದು ಪ್ರಶ್ನಿಸುತ್ತಾನೆ. ಆಗ ದೇವವ್ರತ ತಾನು ಬ್ರಹ್ಮಚಾರಿಯಾಗಿಯೇ ಉಳಿಯುತ್ತೇನೆ, ಮದುವೆಯಾಗುವುದಿಲ್ಲ. ಮದುವೆಯಾಗಿ ಮಕ್ಕಳನ್ನು ಪಡೆಯುವುದು ಉತ್ತಮ ಲೋಕಪ್ರಾಪ್ತಿಗಾಗಿ ತನಗೆ ಅದರ ಅಗತ್ಯವಿಲ್ಲ. ಅದಿಲ್ಲದೆ ಮಕ್ಕಳಿಲ್ಲದೆ ತನಗೆ ಅದು ಸಿಕ್ಕುತ್ತದೆ ಎನ್ನುತ್ತಾನೆ. ತಾನು ಮಾಡುವ ಕಾರ್ಯದಿಂದಲೇ ತನಗೆ ಸದ್ಗತಿ ಲಭಿಸುತ್ತದೆ ಎನ್ನುವ ದೃಢ ನಿಶ್ಚಯವನ್ನು ದೇವವ್ರತನ ಈ ಹೇಳಿಕೆಯಲ್ಲಿ ಕಾಣಬಹುದಾಗಿದೆ. ನಾಲ್ಕನೆಯದು, ನೀನಾಗಿ ಸಾವನ್ನು ಅಪೇಕ್ಷಿಸುವವರೆಗೂ ನಿನಗೆ ಸಾವು ಬರದೇ ಇರಲಿ. AR ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ. ಶಂತನುವು ದೇವವ್ರತನಿಗೆ ಹೀಗೆ ಆಶೀರ್ವದಿಸಿದ್ದಾನೆ. ದೇವವ್ರತನು ತನ್ನ ತಂದೆಯ ಅಪೇಕ್ಷೆಯನ್ನು ಪೂರೈಸುವುದಕ್ಕಾಗಿ ರಾಜ್ಯಾಧಿಕಾರವನ್ನು, ತನ್ನ ವಿವಾಹವನ್ನು ತೊರೆಯುತ್ತಾನೆ. ತಂದೆಯು ಬಯಸಿದಂತೆ ದಾಶರಾಜನ ಮಗಳನ್ನು ಕರೆತಂದು ತನ್ನ ತಂದೆಗೆ ಶಂತನುವಿಗೆ ಮದುವೆ ಮಾಡಿಸುತ್ತಾನೆ. ತನ್ನ ಮನದ ಇಚ್ಛೆಯನ್ನರಿತು ಪೂರ್ಣಗೊಳಿಸಿದ ಮಗನ ಕಾರ್ಯವನ್ನು ಮೆಚ್ಚಿ ಶಂತನು ದೇವವ್ರತನಿಗೆ ಇಚ್ಛಾಮರಣಿಯಾಗುವಂತೆ ಹೃತ್ಪೂರ್ವಕವಾಗಿ ಹಾರೈಸುತ್ತಾನೆ. ಹುಟ್ಟು ಸಾವುಗಳು ಜೀವಿಗಳ ಅಧೀನವಾಗಿಲ್ಲ. ಬಯಸಿದಾಗಷ್ಟೇ ಸಾವು ಸಂಭವಿಸುವಂತೆ ಮಾಡುವ ಶಕ್ತಿ ಹಿರಿಯರ ಆಶೀರ್ವಾದಕ್ಕೆ ಇತ್ತು ಎನ್ನುವುದನ್ನು ಇಲ್ಲಿ ಅರಿಯಬಹುದಾಗಿದೆ. ಮೂರನೇ ಮೇನ್ ಭಾಷಾಭ್ಯಾಸ. ಅ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ರಾಜ್ಯವಾಳು, ಗೀತೋಪದೇಶ, ಧರ್ಮಾರ್ಥ, ಆಸೆಯಾಗು, ಶಸ್ತ್ರಾಸ್ತ್ರ, ದಿವ್ಯಾಂಬರ. ರಾಜ್ಯವಾಳು, ರಾಜ್ಯ ಪ್ಲಸ್ ಆಳು, ಜ ಒಳಗ್ ಅದ ಅ ಪ್ಲಸ್ ಆ ಸೇರಿ ಆ ಆಗ್ತದ ರಾಜ್ಯ, ವ ಆಗಮ ಆಗ್ತದೆ ಇಲ್ಲಿ. ರಾಜ್ಯ ಪ್ಲಸ್ ಆಳು ರಾಜ್ಯವಾಳು, ಇದು ಸವರ್ಣ ದೀರ್ಘ ಸಂಧಿ ಅಲ್ಲ ಇದು. ಇದು ಆಗಮ ಸಂಧಿ. ಎರಡನೇದು ಗೀತೋಪದೇಶ. ಗೀತ, ಗೀತ ಪ್ಲಸ್ ಉಪದೇಶ, ಗೀತೋಪದೇಶ. ಇಲ್ಲಿ ಅ ಮತ್ತು ಉ ಸೇರಿ ಓ ಆಗ್ತದೆ, ಇದು ಗುಣಸಂಧಿ ಆಗ್ತದೆ. ಮೂರನೇದು ಧರ್ಮಾರ್ಥ, ಧರ್ಮ ಪ್ಲಸ್ ಅರ್ಥ, ಅ ಅ ಸೇರಿ ಆ ಆಗ್ತದೆ, ಇಲ್ಲಿ ಸವರ್ಣ ದೀರ್ಘ ಸಂಧಿ ಆಗ್ತದೆ. ನಾಲ್ಕನೇದು ಆಸೆಯಾಗು, ಆಸೆ ಪ್ಲಸ್ ಆಗು, ಇಲ್ಲಿ ಯ ಆಗಮ ಆಗ್ತದೆ. ಯ ಬರೋದ್ರಿಂದ ಇದು ಸವರ್ಣ ದೀರ್ಘ ಸಂಧಿ ಅಲ್ಲ.
ಚಕಾರಾಗಮ ಸಂಧಿ, ಆಗಮ ಸಂಧಿ. ಶಸ್ತ್ರಾಸ್ತ್ರ, ಶಸ್ತ್ರ ಪ್ಲಸ್ ಅಸ್ತ್ರ, ಇಲ್ಲಿಯೂ ಅದ ಇಲ್ಲಿಯೂ ಅದ, ಅ ಅ ಸೇರಿ ಆ ಆಯ್ತು, ಶಸ್ತ್ರಾಸ್ತ್ರ, ಸವರ್ಣ ದೀರ್ಘ ಸಂಧಿ. ಆರನೇದು ದಿವ್ಯಾಂಬರ, ದಿವ್ಯ ಪ್ಲಸ್ ಅಂಬರ, ದಿವ್ಯಾಂಬರ, ಅ ಅ ಸೇರಿ ಆ ಆಗ್ತದೆ ಇಲ್ಲಿ, ಈ ಸವರ್ಣ ದೀರ್ಘ ಸಂಧಿ ಆಗ್ತದೆ ಇದು. ಆಮೇಲೆ ಮಾದರಿಯಂತೆ ಕೂಡಿಸಿ ಬರೆಯಿರಿ. ಮಾದರಿ ಏನ್ ಕೊಟ್ಟಾರೆ ಇಲ್ಲಿ? ಬೇರೆ ಪ್ಲಸ್ ಬೇಟೆ ಪ್ಲಸ್ ಆಡು, ಬೇಟೆಯಾಡು. ಕಾಲ ಪ್ಲಸ್ ಅನಂತರ, ಕಾಲಾನಂತರ. ರೂಪ ಪ್ಲಸ್ ಅಂತರ, ರೂಪಾಂತರ. ತಂದೆ ಪ್ಲಸ್ ಅನ್ನು, ತಂದೆಯನ್ನು. ಕ್ಷೇಮ ಪ್ಲಸ್ ಆಗು, ಕ್ಷೇಮವಾಗು. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ವಿದ್ಯಾವಂತ, ಅವಿದ್ಯಾವಂತ. ಸದೃಶ, ಅಸದೃಶ. ಮೂರನೇದು ಹಿಂದೆ ಮುಂದೆ. ನಾಲ್ಕು ಹಿರಿಯ ಕಿರಿಯ. ಐದನೇದು ಸುಖ ದುಃಖ, ಅಸುಖ. ಈ ಮೀನ್ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸುವಾಸನೆ, ಮಲ್ಲಿಗೆಯ ಹೂವಿನ ಸುವಾಸನೆ ಎಲ್ಲೆಡೆ ಹರಡಿದೆ. ಎರಡನೇದು ಅಪೂರ್ವ, ಸುಧೀರನಿಗೆ ವಿದೇಶಕ್ಕೆ ಹೋಗುವ ಅಪೂರ್ವ ಅವಕಾಶ ಸಿಕ್ಕಿದೆ. ಮೂರನೇದು ನಿಪುಣ, ಅವನು ಅಡುಗೆ ಮಾಡುವುದರಲ್ಲಿ ನಿಪುಣನಾಗಿದ್ದಾನೆ. ನಾಲ್ಕನೆಯದು ತೇಜಸ್ಸು, ವಿವೇಕಾನಂದರ ತೇಜಸ್ಸನ್ನು ಕಂಡ ವಿದೇಶಿಯರು ಮಾರು ಹೋದರು. ಐದನೇದು ಪ್ರತಿಜ್ಞೆ, ಶಾಸಕರು ಯಾರ ಯಾರದೋ ಹೆಸರಲ್ಲಿ ಪ್ರತಿಜ್ಞೆ ಮಾಡುತ್ತಾರೆ. ಆರನೇದು ಅಭಿಮತ, ಪ್ರಜೆಗಳು ಮತದಾನದ ಮೂಲಕ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸುತ್ತಾರೆ. ಏಳನೇದು ಅನುರೂಪ, ಅರ್ಜುನನೇ ಸುಭದ್ರೆಗೆ ಅನುರೂಪನಾದ ಪತಿಯಾಗುವನೆಂದು ಶ್ರೀಕೃಷ್ಣನು ನಿರ್ಧರಿಸಿದನು. ಉಮೇನ್ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕಾಡು, ತಂದೆ, ಮಗ, ಸಾವು, ಸತ್ಯ. ಕಾಡು ಸಮಾನಾರ್ಥಕ ಪದಗಳು ಇದ್ರದ್ದು ಅರಣ್ಯ, ಕಾನನ, ಕಾಂತಾರ, ಅಡವಿ, ವನ. ಎರಡನೆಯದು ತಂದೆ, ಇದರ ಸಮಾನಾರ್ಥಕ ಪದಗಳು ಪಿತ, ಅಪ್ಪ, ಜನಕ. ಮೂರನೆಯದು ಮಗ, ಇದರ ಸಮಾನಾರ್ಥಕ ಪದಗಳು ಪುತ್ರ, ಸೋನು, ಕುಮಾರ, ವತ್ಸ, ತನಯ. ನಾಲ್ಕನೆಯದು ಸಾವು, ಮರಣ, ಮೃತ್ಯು, ನಿಧನ. ಐದನೆಯದು ಸತ್ಯ, ನಿಜ, ದಿಟ. ನಾಲ್ಕನೇ ಮೇನ್ ಸೈದ್ಧಾಂತಿಕ ವ್ಯಾಕರಣ. ನುಡಿಗಟ್ಟು, ಪಡೆನುಡಿ. ವಿಶೇಷಾರ್ಥ ನೀಡುವ ಪದಪುಂಜವನ್ನು ಪಡೆನುಡಿ ಅಥವಾ ನುಡಿಗಟ್ಟು ಎಂದು ಕರೆಯಲಾಗುತ್ತದೆ. ಇಲ್ಲಿ ಪದಗಳ ಬಾಹ್ಯ ಅರ್ಥಕ್ಕಿಂತ ಸೂಚ್ಯಾರ್ಥ, ಭಾವಾರ್ಥ ಇಲ್ಲವೇ ಒಳ ಅರ್ಥ ಪ್ರಧಾನವಾಗಿರುತ್ತದೆ. ನುಡಿಗಟ್ಟುಗಳ ಬಳಕೆಯಿಂದ ಭಾಷೆಯ ಬಂಧ ಮತ್ತು ಸೊಬಗು ಹೆಚ್ಚುತ್ತದೆ.
ಉದಾಹರಣೆಗಳು: ನುಡಿಗಟ್ಟು ಅರ್ಥವಿಶೇಷ. ಕತ್ತಿಮಸೆ ದ್ವೇಷ ಸಾಧಿಸು, ಬೆನ್ನು ತಟ್ಟಿ ಪ್ರೋತ್ಸಾಹಿಸು, ತಾಯಿ ಜನ್ಮ ಸಾರಿ ನಾಯಿ ಜನ್ಮ ಹೀನ ಬಾಳು, ಮೈಮರೆ ತಲ್ಲೀನನಾಗು, ನಿಟ್ಟುಸಿರು ಬಿಡು ಬಿಡುಗಡೆ ಹೊಂದು, ಕೈ ಕೊಡು ಮೋಸ ಮಾಡು, ಕತಾಯ ಗತಾಯ ಹೇಗಾದರೂ ಮಾಡಿ, ಹೊಟ್ಟೆ ಉರಿ ಅಸೂಯೆ ಪಡು, ಕಾಲಿಗೆ ಬುದ್ಧಿ ಹೇಳು ಓಡಿ ಹೋಗು, ಗಂಟಲು ಕಟ್ಟು ಗದ್ಗದಿತನಾಗು. ನುಡಿಗಟ್ಟು ಅರ್ಥವಿಶೇಷ. ಹೊಂಚು ಹಾಕು ಸಮಯ ಸಾಧಿಸು, ತಲೆದೂಗು ಮೆಚ್ಚುಗೆ ಸೂಚಿಸು, ವಿಷಕಾರು ದ್ವೇಷ ಸಾಧಿಸು, ಹೊಂಚು ಹಾಕು ಸಮಯ ನಿರೀಕ್ಷಿಸು, ಕಣ್ತೆರೆ ಎಚ್ಚರಗೊಳ್ಳು, ಕಾಡು ಪಾಲಾಗು ಅನಾಥನಾಗು, ತಲೆಬಾಗು ಶರಣಾಗು ಒಪ್ಪು, ಬೆನ್ನು ತಟ್ಟು ಪ್ರೋತ್ಸಾಹಿಸು, ಮುಖ ಕಪ್ಪಾಗು ಅವಮಾನ ಹೊಂದು. Please subscribe my channel, hit the bell icon and save the playlist. Thank you very much. Bye bye.